ಅಲ್ಲ, ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ಕಡೆ ತನಕ.
ಸಮಸ್ತ ಗ್ರಹದೋಷ ನಿವಾರಣ ಅರ್ಥಾಂಗ ಲಕ್ಷ್ಮೀ ಸಮೇತ ಭೂವರಾಹ ಅನುಗ್ರಹ ಪ್ರಸಾದ ಪರಿಪೂರ್ಣತಾ ಸಿದ್ಧಿರಸ್ತು. ಲಕ್ಷ್ಮೀ ವಲ್ಲಭ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನಾರಸಿಂಹ ದೇವತಾ ಪ್ರಿಯತಾ ಮಮ ಜನ್ಮ ನಕ್ಷತ್ರ ಜನ್ಮರಾಶಿ ಜನ್ಮರಾಶಿ ಸಮಸ್ತ ಗ್ರಹದೋಷ ನಿವಾರಣ ಅರ್ಥಾಂಗ ಆದಿತ್ಯಾದಿ ನವಗ್ರಹ ಪ್ರಸಾದ ಪರಿಪೂರ್ಣತಾ ಸಿದ್ಧಿದ್ವಾರ ನಮಃ ಸೂರ್ಯಾಯ ಚಂದ್ರಾಯ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಗೋವಿಂದ ಗೋವಿಂದ ಗೋವಿಂದ. ದೇಹವನ್ನು ದಂಡಿಸಿ ಸೇವೆ ಮಾಡುವಂತಹದ್ದು, ಭಗವಂತ ಕೊಟ್ಟಂತಹ ಸ್ವರದಿಂದ ಗೋವಿಂದನ ನಾಮಾವಳಿಯನ್ನು ಜಪಿಸ್ತಕ್ಕಂತಹದ್ದು. ಆ ಭಗವಂತನ ಸೇವೆ ಮಾಡ್ತಾ ಬದುಕಿರುವಷ್ಟು ದಿವಸ ನಾಲ್ಕು ಜನಕ್ಕೆ ಉಪಯೋಗವಾಗುವಂತ ರೀತಿ ಧರ್ಮ ಮಾರ್ಗದಲ್ಲಿ ನಡೆದು ವಿಶ್ವಮಾತೆ ಗೋಮಾತೆಯನ್ನು ಸಂರಕ್ಷಣೆ ಮಾಡ್ತಾ, ಜನ್ಮದಾತೆಯನ್ನ ಸದಾಕಾಲ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಕುವ ಹೆಜ್ಜೆಯನ್ನ ಪ್ರತಿ ಕಾಲವೂ ಸಹಿತ ಧರ್ಮ ಮಾರ್ಗದಲ್ಲಿ ನಡೆದರೆ ಮಹಾವಿಷ್ಣುವಿನ ಸಂಪೂರ್ಣ ಅನುಗ್ರಹ ಉಂಟಾಗುತ್ತೆ. ಮಹಾವಿಷ್ಣು ಸಹಿತ ತನ್ನ ತಾಯಿಗಾಗಿ ಪರಿತಪಿಸಿದಂತಹ ದಿನಗಳಿತ್ತು. ಹಾಗೆ ಸೃಷ್ಟಿಯಲ್ಲಿ ತಾಯಿಗಿನ್ನ ಮತ್ತೊಬ್ಬಳಿಲ್ಲ. ಅಂತಹ ತಾಯಿ ಆ ಕಷ್ಟಗಳೆಲ್ಲವೂ ಸಹಿತ ಬೇಗ ದೂರ ಆಗ್ಲಿ ಅಂತ ನಿನ್ನ ಅನುಗ್ರಹದಿಂದ, ನಿನ್ನ ಆಶೀರ್ವಾದದೊಂದಿಗೆ ಎಲ್ಲರೂ ಅಪೇಕ್ಷೆ ಪಡ್ತಿರೋದು ಒಂದೇ, ಮಾತಾಡ್ತಕ್ಕಂತಹ ಒಂದು ಸಾಲಿಗ್ರಾಮ ಅಂತಂದಾಗ ಎಲ್ಲರ ಮಾತಿಗೂ ಸ್ಪಂದಿಸಿ ನೀನು ಕೊಡುವಂತಹ ಮಹಾಪ್ರಸಾದವನ್ನ ಪ್ರತಿಯೊಬ್ಬರು ಸಹಿತ ವೀಕ್ಷಣೆ ಮಾಡ್ತಾ ಪ್ರತಿಯೊಬ್ಬರ ಜೀವನದ ಪಾವನದ ಸುಂದರ ಗಳಿಗೆ ಇದಾಗಿದೆ. ಗೋವಿಂದ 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 ಎಂಬತಕ್ಕಂತಹ ಗೋವಿಂದನ ನಾಮಕ್ಕೆ ಇರ್ತದೆ, ಅದಕ್ಕಿನ್ನ ಮತ್ತೊಂದು ನಾಮವಿಲ್ಲ. ವೇದ ಮಂತ್ರ ಬೇಕಿಲ್ಲ ಅಥವಾ ಮತ್ತೊಂದು ವಿಶೇಷವಾಗಿರ್ತಕ್ಕಂಥದ್ದು ಬೇಡ. ಶಕ್ತಿ ಏನೇ ಇದ್ರೂ ಎಲ್ಲವೂ ಸಹಿತ ನಿನ್ನ ದಯಪಾಲಿಸಿದಂತಹದ್ದು, ನಿನ್ನ ಕೃಪಾ ಕಟಾಕ್ಷದಿಂದ ಮಾತ್ರ ಸಾಧ್ಯ. ಗೋವಿಂದನ ನಾಮಸ್ಮರಣೆ ಮಾಡ್ತಾ ಗೋವಿಂದ ಗೋವಿಂದ ಗೋವಿಂದ. ನಿಮ್ಮೆಲ್ಲರೂ ಕೈಗಳನ್ನು ಮೇಲೆತ್ತಿ ಭಗವಂತನಿಗೆ ನೀವೇ ನಿಮ್ಮ ಕೈಯಿಂದ, ನಿಮ್ಮ ಸಹಾಯದಿಂದ, ನಿಮ್ಮ ಕೈಯಿಂದ ತಾವೇ ಸ್ವಾಮಿಗೆ ಆರತಿ ಮಾಡ್ತಿದ್ದೀರೇನೋ ಎಂಬಂತ ರೀತಿ ನಿಮ್ಮ ಮನಸ್ಸಿರಬೇಕು. ಈ ಆರತಿ ತಟ್ಟೆ ನನ್ನ ಕೈಲಿಲ್ಲ, ಇದು ನಿಮ್ಮ ಕೈಲಿದೆ. ನಿಮ್ಮ ಕೈಲಿರ್ತಕ್ಕಂಥ ಆರತಿ ತಟ್ಟೆಯನ್ನ ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ಭಗವಂತ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸತಿ ನೀನು ತೃಪ್ತಿಯಾಗಿ ನೀನು ಪ್ರಸಾದವನ್ನ ದಯಪಾಲಿಸಿದ್ಯಾ. ನೀನು ಕೊಡ್ತಿರ್ತಕ್ಕಂಥ ಪ್ರಸಾದ ಈ ಸೃಷ್ಟಿನಲ್ಲಿ ಪ್ರತಿಯೊಂದು ಸಹಿತ ಪ್ರತಿಯೊಬ್ಬರು ಸುಖ ಶಾಂತಿ ನೆಮ್ಮದಿಯಿಂದಿರಬೇಕು. ಭಗವಂತನ ಕೃಪಾ ಕಟಾಕ್ಷ ಎಲ್ಲರಿಗೂ ಅನುಕೂಲ ಆಗ್ಬೇಕು.
ಕುತ್ಕೊಂಬಿಡಿ.
ಸರ್ವಸ್ಯಾಪ್ತೈ ಸರ್ವಸ್ವದಿತ್ತೈ ಸರ್ವದೇವ ದೇನಾಪ್ನೋತಿ ಸರ್ವಂಜಯತಿ. ಗೋವಿಂದ ಹರಿ ಗೋವಿಂದ
ವೆಂಕಟರಮಣ ಗೋವಿಂದ
ಬಾರಿಸಿ ಚಪ್ಪಾಳೆ ಜೋರಾಗಿ. ಗೋವಿಂದ.
ಹೇಳಬೇಕು, ನೀವು ಹೇಳೋ ಮಂತ್ರ, ನೀವು ಗೋವಿಂದನ ನಾಮಸ್ಮರಣೆ ತಿರುಮಲ ತಿರುಪತಿಯಲ್ಲಿ ಶ್ರೀನಿವಾಸ ನೋಡಿ ಬರ್ಬೇಕಿಲ್ಲಿ. ಗೋವಿಂದ ಗೋವಿಂದ ಗೋವಿಂದ.
ಇಟ್ಕೊಳ್ಳಿ, ಹೇಳಿ ಓಂ ನಮೋ ನಾರಾಯಣಾಯ. ಒಂದು ಪ್ರದಕ್ಷಿಣೆ ಬರಲಿ, ಎಲ್ಲರಿಗೂ ದರ್ಶನ ಆಗಲಿ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಎರಡು ಕೈ ನೇರವಾಗಿರಲಿ. ಓಂ ನಮೋನಾಯ. ಓಂ ಲಕ್ಷ್ಮೀ ಭೂವರಹ ಸ್ವಾಮಿನೇ ನಮಃ. ಓಂ ಶ್ರೀ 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 ಲಕ್ಷ್ಮೀ ಭೂವರಹ ಸ್ವಾಮಿನೇ ನಮಃ.
ಓಂ ಲಕ್ಷ್ಮೀ ಭುವನ ಸ್ವಾಮಿನೇ ನಮಃ.
ಹನ್ನೊಂದು ಬಾರಿ ಹಾಗೆ ಕೈಗಳನ್ನು ಮೇಲೆತ್ತಿ ಫಸ್ಟು ನಿಮ್ಮ ಕುಲದೇವರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಮ ಜನ್ಮದಾತರು ನಿಮ್ಮ ತಂದೆ ತಾಯಿನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ, ನಿಮ್ಮ ಅತ್ತೆ ಮಾವನ್ನ ಪ್ರಾರ್ಥನೆ ಮಾಡಿ. ಯಾಕೆಂದ್ರೆ ಮುದ್ದಾದ ಮಗನ ನಿಮಗೆ ಕೊಟ್ಟಿರೋದ್ರಿಂದ. ಹಾಗೆ ನಿಮ್ಮ ಗರ್ಭದಲ್ಲಿ ಜನಿಸಿರ್ತಕ್ಕಂತಹ ನಿಮ್ಮ ಮಕ್ಕಳ ಯಶಸ್ಸಿಗೋಸ್ಕರ, ಮಕ್ಕಳ ಸಂಸ್ಕಾರಕ್ಕೋಸ್ಕರ, ಮಕ್ಕಳ ಒಳ್ಳೆ ಅರಿವಿನಲ್ಲಿ ಮುಂದೆ ಬರಲಿಕ್ಕೋಸ್ಕರ ಜನ್ಮದಾತರು ತಂದೆ ತಾಯಿ ನಾವೇ ಶ್ರಮಿಸಬೇಕು. ನಮ್ಮ ಮನೆ ಮಕ್ಕಳು ಚೆನ್ನಾಗಿರ್ಬೇಕಾದ್ರೆ ಭಗವಂತನ ಹತ್ರ ನಾವು ಕೇಳ್ಕೋಬೇಕು. ಯಾಕೆಂದ್ರೆ ಇದು ಅಪರೂಪವಾದಂತ ಸಾಲಿಗ್ರಾಮ, ಬೇಡಿದ ವರಗಳನ್ನ ಶೀಘ್ರವಾಗಿ ದಯಪಾಲಿಸುವಂತ ಸಾಲಿಗ್ರಾಮ. ಎರಡೂ ಕೈಗಳ ನೆಟ್ಟಗೆ ಮೇಲಕ್ಕೆತ್ತಿ ಓಂ ನಮೋ ನಾರಾಯಣಾಯ.
ಓಂ ನಮೋ ಲಕ್ಷ್ಮೀ ನಾರಾಯಣಾಯ.
ಓಂ ನಮೋ ಭೂವರಾಹಾಯ.
ಓಂ ನಮೋ ಭುವನಾಯ.
ಓಂ ನಮೋ ಶ್ರೀ ಲಕ್ಷ್ಮೀ ಭೂವರಾಹಾಯ.
ಓಂ ನಮೋ ಲಕ್ಷ್ಮೀ ಭುವನಾಯ.
ಓಂ ನಮೋ ಶ್ರೀ ಲಕ್ಷ್ಮೀ ಭೂವರಾಹಾಯ.
ಓಂ ನಮೋ ಲಕ್ಷ್ಮೀ ಭುವನಾಯ.
ಓಂ ನಮೋ ಶ್ರೀ ಲಕ್ಷ್ಮೀ ಭೂವರಾಹಾಯ.
ಓಂ ನಮೋ ಲಕ್ಷ್ಮೀ ಭುವನಾಯ. ಓಂ ನಮೋ ನಾರಾಯಣಾಯ.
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 ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ.
ಎಷ್ಟೋ ಜನ ಬೆಳಗಿನಿಂದ ಸಂಜೆವರೆಗೂ ಬೆವರು ಸುರಿಸ್ತಾರೆ, ಅನ್ನ ಸಿಕ್ಕೋದಿಲ್ಲ. ಆದ್ರೆ ಅಂತಹ ಅನ್ನವನ್ನ ನಾವು ಕಡೆಗಣಿಸ್ತೀರಾ, ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ. ಶ್ರೀಂ ಐಂ ಕ್ಲೀಂ ಗ್ಲೋಂ ಗಂ ಸಂ ರಂ ಓಂ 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 ಶ್ರೀಂ ಶ್ರೀಂ ಐಂ ಐಂ ಶ್ರೀಂ ಸೌಃ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮೇ ವಶಮಾನಾಯ ಸ್ವಾಹ. ಓಂ ಶ್ರೀ ಲಕ್ಷ್ಮೀ ಭೂವರಾಹ ದೇವತಾ ಪ್ರಿಯತಾ ಲಕ್ಷ್ಮೀ ಭೂವರಾಹ ಸಮಸ್ತ ಗ್ರಹದೋಷ ನಿವಾರಣ ಅರ್ಥಾಂಗ ಲಕ್ಷ್ಮೀ ಸಮೇತ ಭೂವರಾಹ ಅನುಗ್ರಹ ಪ್ರಸಾದ ಪರಿಪೂರ್ಣತಾ ಸಿದ್ಧಿರಸ್ತು. ಲಕ್ಷ್ಮೀ ವಲ್ಲಭ ಲಕ್ಷ್ಮೀನಾರಾಯಣ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನಾರಸಿಂಹ ದೇವತಾ ಪ್ರಿಯತ ಮಮ ಜನ್ಮ ನಕ್ಷತ್ರ ಜನ್ಮರಾಶಿ ಜನ್ಮರಾಶಿ ಸಮಸ್ತ ಗ್ರಹದೋಷ ನಿವಾರಣ ಅರ್ಥಾಂಗ ಆದಿತ್ಯಾದಿ ನವಗ್ರಹ ಪ್ರಸಾದ ಪರಿಪೂರ್ಣತ ಸಿದ್ಧಿದ್ವಾರ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ.
Bombat kannadiga. ಈ Bombat kannadiga ಅಂತಕ್ಕಂಥದ್ರಲ್ಲಿ ಬಹಳಷ್ಟು ಮೂಲ ಅರ್ಥವಿದೆ. ಒಬ್ಬ ಕನ್ನಡಿಗ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಭೆಯನ್ನ, ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಈ ಪ್ರತಿಭೆ Bombat kannadiga.
ಬಹಳ ಅತ್ಯುತ್ತಮವಾದಂತಹ ವಿಶೇಷವಾದಂತಹ ಗುಣವುಳ್ಳದ್ದು. ಕನ್ನಡಿಗರಲ್ಲಿ ಇಂತಹ ಒಂದು ಗುಣ, ಒಂದು ಧಾರ್ಮಿಕತೆ, ಆಧ್ಯಾತ್ಮಿಕತೆ, ಒಂದು ಧರ್ಮದ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯಗಳನ್ನ ಜನಸಾಮಾನ್ಯರು ಪ್ರತಿಯೊಬ್ಬರಿಗೂ ಸಹಿತ ತಿಳಿ ಹೇಳುವಂಥದ್ದು, ತಿಳಿಸುವಂತಹದ್ದು, ಅರ್ಥಗರ್ಭಿತವಾಗಿ ಚಿತ್ರೀಕರಿಸಿ ಅದನ್ನ ಪ್ರತಿಯೊಬ್ಬರು ಮನ ಮುಟ್ಟುವಂತೆ ಮಾಡುವಂತಹದ್ದು ಬೊಂಬಾಟ್ ಕನ್ನಡಿಗನ ಒಂದು ಹೆಸರುವಾಸಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಿಳಿಸಬಹುದು. ನಮ್ಮ email ID bombatkannadiga at Gmail dot com, mobile number ಏಳು ಎಂಟು ಒಂಬತ್ತು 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 ಮೂರು ಮೂರು ಎರಡು ಎರಡು.